Koo Koo T V. Birju ತನ್ ಮನೆಗ್ ಬಂದಾಗ ಬಿರ್ಜುನ ಹತ್ತು ವರ್ಷದ ಮಗಳು ಅಲ್ಲಿಗ್ ಬರ್ತಾಳೆ. ಅಪ್ಪ, ನೀವು ನನ್ಗೋಸ್ಕರ ಆಟ ಆಡಕ್ಕೆ ಗೊಂಬೆ ತಂದಿದ್ದೀರಾ?
ಆ ರಾಧಿಕಾ, ತಂದಿದ್ದೀನಿ. ನಿನಗೆ ಯಾವ ಗೊಂಬೆ ಇಷ್ಟ ಆಗಿತ್ತೋ ಅದೇ ಗೊಂಬೆ ತಂದಿದ್ದೀನಿ.
ಬಿರ್ಜು ತನ್ ಕೈಯಲ್ಲಿರೋ ಬಾಕ್ಸನ್ನ ರಾಧಿಕನ ಕೈಯಲ್ಲಿ ಕೊಡ್ತಾನೆ. ಬಿರ್ಜುನ ಹೆಂಡ್ತಿ ಅರ್ಚನಾ ಬಿರ್ಜುಗೆ ಹೇಳ್ತಾಳೆ, ಇಷ್ಟ್ ಬೆಲೆ ಬಾಳೋ ಗೊಂಬೆನ ಕೊಂಡ್ಕೊಳಕ್ಕೆ ದುಡ್ಡು ನಿಮ್ ಹತ್ರ ಎಲ್ಲಿತ್ತು?
ಇದೇನಂತ ಮಾತಾಡ್ತಾ ಇದೀಯ ಅರ್ಚನಾ? ನಾನೊಬ್ಬ ರೈತ ಅಲ್ವಾ? ಅಲ್ಲ, ನಾನು ನನ್ನ ಮಗಳಿಗೆ ಒಂದು ಗೊಂಬೆ ಕೂಡ ಕೊಡ್ಸಕ್ಕಾಗಲ್ವಾ?
ಕೊಂಡ್ಕೋಬೋದು, ಆದ್ರೆ ಅಷ್ಟೊಂದ್ ಬೆಲೆ ಬಾಳೋ ಗೊಂಬೆನ ಕೊಂಡ್ಕೊಳ್ಳೋದು ಸರಿನಾ? ನೀವು ಆ ಕೆಟ್ಟ್ ಹೋಗಿರೋ ಅಕ್ಕಿನ ವ್ಯಾಪಾರ ಮಾಡಿರ್ಬಹುದು ಅನ್ಸುತ್ತೆ.
ಆ ಮಾರಿದ್ರೆ ಏನಾಯ್ತು? ಅಲ್ಲ, ಗೊತ್ತಿಲ್ಲ ಈ ದೇಶದಲ್ಲಿ ಎಷ್ಟು ಜನ ಚೆನ್ನಾಗಿಲ್ದಾರೋ ಅಕ್ಕಿ ತಿಂತಾರೆ ಅಂತ. ಅವರೆಲ್ಲ ಏನು ಹುಷಾರ್ ತಪ್ಪಿಡ್ತಾರ?
ನೋಡಿ, ಇಷ್ಟೊಂದ್ ಆಸೆ ಪಡೋದು ಒಳ್ಳೇದಲ್ಲ. ನಮಗ್ ದೇವ್ರು ಎಷ್ಟ್ ಕೊಟ್ಟಿದಾನೋ ಅಷ್ಟ್ರಲ್ಲಿ ನಾವು ಸಂತೋಷವಾಗಿರೋದು ಮುಖ್ಯ.
ಈಗ ವಟ ವಟ ಅನ್ನೋದನ್ನ ನಿಲ್ಲಿಸ್ತೀಯಾ? ನೀನ್ ಎಷ್ಟೇ ಮಾತಾಡಿದ್ರು ಕೂಡ ನಾನ್ ನೋಡುವಂತ ಕನ್ಸನ್ನ ನನ್ಸ್ ಮಾಡ್ದೆ ನಾನು ಇರಲ್ಲ.
ಬಿರ್ಜು ತನ್ ಮನೆಯಿಂದ ಹೊರಗ್ ಹೋಗ್ತಿರುವಾಗ ಆಗ ಅವನ್ಗೆ ಊರಿನ ಮುಖ್ಯಸ್ಥರು ಸಿಗ್ತಾರೆ. ಆ ಊರಿನ ಮುಖ್ಯಸ್ಥರು ಕೂಡ ಬಿರ್ಜು ತರ ಆಸೆ ಬುರುಕ್ರಾಗಿದ್ರು.
ಬಿರ್ಜು, ಒಳ್ಳೇದಾಯ್ತು ನೀನ್ ನನಗೆ ಸಿಕ್ಕಿದ್ದು. ನಾನ್ ನಿನ್ನ ಹತ್ರನೇ ಹೊರಟಿದ್ದೆ. ಏನಾಯ್ತು ಮುಖ್ಯಸ್ಥರೇ? ಏನು ಸಮಸ್ಯೆ ಇಲ್ಲ ತಾನೆ? ಬಿರ್ಜು, ನಮ್ಮೂರಿಗೆ ಒಬ್ರು ಸಾಧು ಬಾಬಾ ಬಂದಿದ್ದಾರೆ. ಕೇಳ್ಪಟ್ಟೆ ಅವರು ತುಂಬಾ ಚಮತ್ಕಾರಿ ಸಾಧು ಬಾಬಾ ಅಂತ. ಮತ್ತಿದ್ನೂ ಕೂಡ ಕೇಳಿದ್ದೀನಿ, ಅವರು ಮಣ್ಣನ್ನ ಚಿನ್ನ ಮಾಡ್ತಾರಂತೆ. ಅರೆ, ಇದಂತೂ ನಿಜವಾಗ್ಲೂ ಒಳ್ಳೆ ವಿಷಯನೇ. ಒಂದ್ ವೇಳೆ ಹಾಗಾದ್ರೆ ಖಂಡಿತವಾಗ್ಲೂ ಮಜಾ ಬರುತ್ತೆ. ಬನ್ನಿ ಬನ್ನಿ, ಹೋಗ್ಬಿಟ್ಟು ನೋಡೋಣ.
ಬಿರ್ಜು ಆ ಮುಖ್ಯಸ್ಥನ ಜೊತೆ ಊರಿನ ಆ ಆಲದ ಮರದ ಹತ್ರ ಹೋಗ್ತಾರೆ. ಅಲ್ಲಿ ಒಬ್ರು ಋಷಿಮುನಿ ಕೂತಿದ್ರು. ಬಿರ್ಜು ಆ ಋಷಿಮುನಿ ಹತ್ರ ಹೇಳ್ತಾನೆ,
ಸಾಧು ಮಹಾರಾಜರೇ, ನಾನ್ ಕೇಳ್ಪಟ್ಟೆ ನೀವು ಮಣ್ಣಿಂದ ಚಿನ್ನ ಮಾಡ್ತೀರಂತೆ. ನೀನ್ ಖಂಡಿತವಾಗ್ಲೂ ಸರಿಯಾಗೇ ಕೇಳಿದೀಯ ಬಿರ್ಜು. ಆದ್ರೆ ನಾನ್ ಎಷ್ಟು ಚಿನ್ನ ತಯಾರು ಮಾಡ್ತೀನಿ ಅಂದ್ರೆ ಮನುಷ್ಯಂಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ.
ಬಿರ್ಜು ಒಂದು ದೊಡ್ಡ ಮಣ್ಣಿನ ತುಂಡು ಆ ಋಷಿಮುನಿ ಎದುರುಗಡೆ ಇಡ್ತಾನೆ.
ಸಾಧು ಮಹಾರಾಜ್ರೆ, ನನಗಿದು ಎಷ್ಟು ಅವಶ್ಯಕತೆ ಇದೆ ಅಂದ್ರೆ ನೀವು ಯೋಚನೆ ಮಾಡೋಕ್ಕೂ ಆಗಲ್ಲ ಅಷ್ಟೊಂದು. ಈ ದೊಡ್ಡ ಮಣ್ಣಿನ ಪೀಸನ್ನ ನೀವು ಚಿನ್ನವಾಗಿ ಬದಲಾಯಿಸಿ. ಮನುಷ್ಯನ ಇಚ್ಛೆಗೆ ಮತ್ತೆ ಅವನ ದುರಾಸೆಗೆ ಯಾವುದೇ ಮಿತಿ ಇಲ್ಲ. ಬಹುಶಃ ನಿನಗೆ ನನ್ನ ಮಾತು ಅರ್ಥ ಆಗಿಲ್ಲ ಅನ್ಸುತ್ತೆ. ನಾನ್ ಕೇವಲ ಎಷ್ಟು ಚಿನ್ನ ತಯಾರು ಮಾಡ್ತೀನಿ ಅಂದ್ರೆ ಅದನ್ನ ಮನುಷ್ಯ ಮಾರಿ ಎರಡು ಹೊತ್ತು ಹೊಟ್ಟೆ ತುಂಬ ತಿನ್ಬಹುದು ಅಷ್ಟು.
ಆ ಋಷಿ ಹೇಳಿದ್ ಮಾತ್ ಕೇಳಿ ಬಿರ್ಜು ಯೋಚ್ನೆಗೆ ಒಳಗಾಗ್ತಾನೆ. ಅಚಾನಕ್ಕಾಗಿ ಅವನು ಗಂಭೀರ ಆಗ್ತಾನೆ.
ಸಾಧು ಮಹಾರಾಜರೇ, ನಿಮ್ಮ ಕತೆ ಏನು? ಇವತ್ ನೀವು ಎಲ್ಲಿದ್ದೀರಾ, ನಾಳೆ ಎಲ್ಲಿರ್ತೀರೋ? ನನ್ನ ಕಣ್ಮುಂದೆ ಯಾರಾದ್ರೂ ಬಡವನ್ನ ಕಾಣಿಸಿದ್ರೆ ನನಗ್ ತಡೆಯಕ್ಕೆ ಆಗಲ್ಲ ಗೊತ್ತಾ? ಒಂದ್ ವೇಳೆ ನೀವು ಈ ಮಣ್ಣಿನ ಪೀಸನ್ನ ಚಿನ್ನವಾಗಿ ಬದಲಾಯಿಸಿದ್ರೆ ನೀವು ಇಲ್ಲಿಂದ ಹೋದ್ಮೇಲೆ ನಾನು ಎಷ್ಟೋ ಜನರಿಗೆ, ಅದರಲ್ಲೂ ಬಡವರಿಗೆ ತುಂಬಾ ಸಹಾಯ ಮಾಡ್ತೀನಿ.
ಬಿರ್ಜು ಮಾತ್ ಕೇಳಿ ಆ ಋಷಿಮುನಿ ಮುಖ್ಯಸ್ಥ ಮತ್ತೆ ಬಿರ್ಜುನ ನೋಡ್ತಾ ಇರ್ತಾನೆ.
ಒಂದ್ ವೇಳೆ ನಿನ್ನ ಇಚ್ಛೆ ಅದೇ ಅಂದ್ರೆ ನಾನದ್ನ ಪೂರ್ಣಗೊಳಿಸ್ತೀನಿ. ಆದ್ರೆ ನೆನಪಿರ್ಲಿ, ಧನವಂತನಾದ್ಮೇಲೆ ನೀನು ಬಡವರಿಗೆ ಸಹಾಯ ಮಾಡಿಲ್ಲ ಅಂತಂದ್ರೆ ಆಗ ನಿನ್ನಿಂದ ನಿನ್ನ ಪ್ರೀತಿಯ ವಸ್ತುನ ಕಿತ್ಕೋಬೇಕಾಗತ್ತೆ.
ಋಷಿ ಇಷ್ಟ್ ಹೇಳೋ ಅಷ್ಟ್ರಲ್ಲಿ ಆ ದೊಡ್ಡ ಮಣ್ಣಿನ ತುಂಡು ಚಿನ್ನ ಆಗಿ ಬದ್ಲಾಗುತ್ತೆ. ಬಿರ್ಜು ಸಂತೋಷದಿಂದ ಆ ಚಿನ್ನನ ತಗೊಂಡು ಮುಖ್ಯಸ್ಥನ ಜೊತೆ ಹೋಗ್ತಾನೆ.
ನಾನ್ ನಾಳೆ ಇದನ್ನ ಮಾರ್ಕೆಟ್ನಲ್ಲಿ ಮಾರ್ತೀನಿ, ಮತ್ ಬಂದಿರೋ ಲಾಭದಲ್ಲಿ ಇಬ್ರು ಹಂಚ್ಕೊಂಡ್ಬಿಡೋಣ. ಇಲ್ಲ ಬಿರ್ಜು ಅಣ್ಣ, ಆ ಸಾಧು ಹೇಳಿಲ್ವಾ, ನಮ್ ಮಾತ್ ಮೇಲೆ ನಾವು ನಿಂತಿಲ್ಲ ಅಂದ್ರೆ ಆಗ ನಮ್ಮಿಂದ ನಮ್ಮ ಪ್ರೀತಿಯ ವಸ್ತುಗಳನ್ನ ಕಿತ್ಕೊಂಡ್ಬಿಡ್ತಾರೆ. ಅಯ್ಯೋ, ನೀವು ಒಳ್ಳೆ ಆ ಸಾಧು ಮಾತನ್ನ ಕಟ್ಕೊಂಡು, ನಮಗ್ ಚಿನ್ನ ಬೇಕಾಗಿತ್ತು, ಅದ್ ನಮಗ್ ಸಿಕ್ತು. ನೀನೇನೇ ಹೇಳು ಬಿರ್ಜು, ಆದ್ರೂ ನನಗೆ ಆ ಸಾಧು ಮಾತಿಂದ ತುಂಬಾ ಅಂದ್ರೆ ತುಂಬಾನೇ ಭಯ ಆಗ್ಬಿಟ್ಟಿದೆ.
ಇಷ್ಟ್ ಹೇಳಿ ಮುಖ್ಯಸ್ಥ ಅಲ್ಲಿಂದ ಹೊರಡ್ತಾರೆ. ಆದ್ರೆ ಮುಖ್ಯಸ್ಥರು ಅವ್ರ ಮನ್ಸಲ್ಲಿ ಏನೋ ಒಂದು ಭಯ ಇರುತ್ತೆ. ಬಿರ್ಜು ನಗ್ತಾ ನಗ್ತಾ ತನ್ನಿಂತಾನೆ ಮಾತಾಡ್ಕೊಳ್ತಾನೆ.
ಅಯ್ಯೋ ಮುಟ್ಟಾಳ, ಒಳ್ಳೇದಾಯ್ತು ಹೋಗಿದ್ದು. ಅದು ಅಲ್ಲದೆ ನಾನೇ ಇವನಿಗೆ ಅರ್ಧ ದುಡ್ಡು ಕೊಡ್ತಾ ಇದ್ನಾ? ಅಯ್ಯೋ, ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಯಾಮಾರಿಸ್ತಾ ಇದ್ದೆ.
ಬಿರ್ಜು ಆ ಚಿನ್ನದ ತುಂಡನ್ನ ಮಾರ್ಬಿಟ್ಟು ಬರ್ತಾನೆ. ಸ್ವಲ್ಪ ದಿನಗಳ ನಂತರ ಬಿರ್ಜು ಆ ಊರಿನಲ್ಲಿ ಶ್ರೀಮಂತ ವ್ಯಕ್ತಿ ಆಗ್ತಾನೆ. ಆಗ ಅವನು ತನ್ನ ಗುಡಿಸಲಿನ ಜಾಗದಲ್ಲಿ ಒಂದು ದೊಡ್ಡ ಬಂಗಲೆಯ ಮನೆ ತಯಾರಾಗುತ್ತೆ. ಒಂದಿನ ಬಿರ್ಜು ತನ್ ಬಂಗ್ಲೆ ಮುಂದೆ ಸುತ್ತಾಡ್ತಾ ಇರ್ತಾನೆ. ಅದೇ ಊರಿನ ಸುಖಿಯ ಎಂಬ ಬಡವ ಬಿರ್ಜು ಹತ್ರ ಬಂದು ನಿಂತ್ಕೊಳ್ತಾನೆ.
ಅಯ್ಯೋ ಬಿರ್ಜು ಅಣ್ಣ, ನಾಳೆ ನನ್ನ ಮಗಳು ಮದುವೆ ಇದೆ. ಇವತ್ತು ನೋಡಿದ್ರೆ ಅವಳು ಒಡವೆ ಕಳ್ತನ ಆಗಿದೆ. ನೀವಂತೂ ಊರಲ್ಲಿರೋ ತುಂಬಾ ದೊಡ್ಡ ಶ್ರೀಮಂತ, ನನಗೆ ನೀವು ಸಹಾಯ ಮಾಡಿ. ನಿನ್ನ ತಲೆ ಸರಿ ಇದೆಯಾ ಸುಖ್ಯ? ನಿನಗೆ ಎಷ್ಟು ಧೈರ್ಯ ಇದ್ರೆ ನನ್ನ ಬಂಗ್ಲೆಗೆ ಬರ್ತೀಯಾ? ನಾನ್ ನಿನ್ನಂತ ಬಡವರಿಗೆ ಸಹಾಯ ಮಾಡ್ತೀನಿ ಅಂತ ಬೋರ್ಡೇನ್ ಹಾಕೊಂಡು ಕೂತ್ಕೊಂಡಿಲ್ಲ, ಹೋಗಿಲ್ಲಿಂದ.
ಸುಖಿಯ ಬೇಜಾರ್ ಮಾಡ್ಕೊಂಡು ಆ ಬಂಗ್ಲೆಯಿಂದ ಹೊರಟು ಹೋಗ್ತಾನೆ. ಆಗ ಬಿರ್ಜು ಹೆಂಡ್ತಿ ಅರ್ಚನಾ ಹೆದರ್ಕೊಂಡು ಅಲ್ಲಿಗ್ ಬರ್ತಾಳೆ.
ಏನಾಯ್ತು ಅರ್ಚನಾ?
ಗೊತ್ತಿಲ್ಲ ರಾಧಿಕಾಗ್ ಏನಾಗಿದೆ ಅಂತ. ಅವಳು ಅವಾಗಿಂದ ಮಲ್ಕೊಂಡೇ ಇದ್ದಾಳೆ. ಅವಳನ್ನ ನಾನು ಎಷ್ಟ್ ಎಬ್ಸಿದ್ರೂ ಅವಳು ಏನೂ ಮಾತಾಡ್ತಾ ಇಲ್ಲ. ತಕ್ಷಣ ಬಿರ್ಜು ತನ್ನ ಹೆಂಡ್ತಿ ಅರ್ಚನಾ ಜೊತೆ ರಾಧಿಕಾ ಕೋಣೆ ಹತ್ರ ಬರ್ತಾನೆ. ಅವ್ರು ಬಂದ್ ನೋಡ್ದಾಗ ರಾಧಿಕಾ ಬೆಡ್ ಮೇಲೆ ಮಲ್ಕೊಂಡಿದ್ಲು. ಬಿರ್ಜು ತನ್ನ ಹೆಂಡ್ತಿಗೆ ಹೇಳ್ತಾನೆ,
ಹೆದರ್ಕೋಬೇಡ ಅರ್ಚನಾ, ನನ್ನ ಮಗಳಿಗೆ ಚಿಕಿತ್ಸೆನ ನಾನು ತುಂಬಾ ದೊಡ್ಡ ಆಸ್ಪತ್ರೆಯಲ್ಲಿ ಕೊಡಿಸ್ತೀನಿ.
ಬಿರ್ಜು ತಕ್ಷಣ ರಾಧಿಕಾನ ಕರ್ಕೊಂಡು ಹಾಸ್ಪಿಟಲ್ಗೆ ಕರ್ಕೊಂಡ್ ಬರ್ತಾನೆ. ಡಾಕ್ಟರ್ ರಾಧಿಕಾಗೆ ಟ್ರೀಟ್ಮೆಂಟ್ ಮಾಡ್ತಾರೆ. ಈ ಟ್ರೀಟ್ಮೆಂಟಿಂದ ರಾಧಿಕಾ ಹುಷಾರಾಗಲ್ಲ.
ಡಾಕ್ಟರ್ ಬಂದು ಬಿರ್ಜುಗೆ ಹೇಳ್ತಾರೆ,
ನೋಡು ಬಿರ್ಜು, ನಾವು ಎಲ್ಲ ರೀತಿಯಲ್ಲೂ ಪ್ರಯತ್ನ ಪಟ್ಟಾಯ್ತು. ಆದ್ರೆ ನಿನ್ನ ಮಗಳನ್ನ ಸರಿ ಮಾಡಕ್ ನಮ್ ಕೈಲಾಗಿಲ್ಲ. ನೀನ್ ಅವಳನ್ನ ಮನೆ ಕರ್ಕೊಂಡು ಹೋಗ್ಬೋದು.
ಅರ್ಚನಾ ಬಿರ್ಜುಗೆ ಹೇಳ್ತಾಳೆ, ನಾವ್ ಹೀಗ ಅಳ್ತಾ ಕೂತ್ರೆ ಏನೂ ಆಗಲ್ಲ. ನಮ್ಮೂರಲ್ಲಿ ರತ್ನಾತಾಯಿ ಎಂಬ ಒಬ್ಳು ಮುದುಕಿ ಇರ್ತಾಳೆ. ನಾನ್ ಕೇಳ್ಪಟ್ಟಿದೀನಿ, ಅವ್ರ ಹತ್ರ ಯಾರಾದ್ರೂ ಹೋದ್ರೆ ಹುಷಾರಾಗ್ತಾರೆ ಅಂತ. ನೀವ್ ಶ್ರೀಮಂತ ಆದ್ಮೇಲೆ ನೀವ್ ಯಾವ ಬಡೋರ್ ಮನೆಗೂ ಹೋಗ್ತಿಲ್ಲ. ಯಾಕ್ ನಾವ್ ನಮ್ ಮಗಳನ್ನ ರತ್ನತಾಯಿ ಹತ್ರ ಕರ್ಕೊಂಡ್ ಹೋಗ್ಬಾರ್ದು? ಬಿರ್ಜು ತನ್ ಮಗಳನ್ನ ಮತ್ತೆ ಹೆಂಡ್ತಿನ ಕರ್ಕೊಂಡು ರತನ್ ತಾಯಿ ಮನೆಗೆ ಬರ್ತಾನೆ. ಮತ್ತೆ ಅವ್ರ ಹತ್ರ ಕೈ ಮುಗಿದು ಹೇಳ್ತಾನೆ,
ನೀನ್ ನನ್ನಿಂದ ಎಷ್ಟು ದುಡ್ಡು ಬೇಕೋ ಅಷ್ಟನ್ನು ತಗೊಂಡ್ಬಿಡು. ಹೇಗಾದ್ರೂ ಮಾಡಿ ನನ್ನ ಮಗಳನ್ನ ಸರಿ ಮಾಡ್ಬಿಡು ಸಾಕು.
ನಿನ್ ಮಗಳಿಗೆ ಏನೂ ಆಗಿಲ್ಲ, ಅವಳು ಶಾಪಗ್ರಸ್ತ ಆಗಿದ್ದಾಳೆ. ನೀ ನಿನ್ ಮಗಳನ್ನ ಉಳಿಸ್ಕೋಬೇಕಂದ್ರೆ ನೀನು ಕಲ್ಲಂಗಡಿ ಹಣ್ಣಿನ ಊರ್ಗೆ ಹೋಗ್ಬೇಕಾಗುತ್ತೆ. ಇದನ್ನ ಕೇಳಿಸ್ಕೊಂಡು ಬಿರ್ಜುಗೆ ಆಶ್ಚರ್ಯದಿಂದ ಹೇಳ್ತಾನೆ,
ಶಾಪಕ್ಕೆ ಶಿಕಾರಿಯಾಗಿದ್ದಾಳ? ನನಗೆ ಅರ್ಥ ಆಗ್ತಾ ಇಲ್ಲ.
ಈಗ ನನ್ ಕಡೆಯಿಂದ ಅರ್ಥ ಮಾಡ್ಸಕ್ಕೆ ಸಮಯ ಇಲ್ಲ. ನೀನ್ ಇವತ್ತೇ ಈಗ್ಲೇ ಆ ಕಲ್ಲಂಗಡಿ ಹಣ್ಣಿನ ಊರ್ಗೆ ಹೋಗ್ಬೇಕಾಗುತ್ತೆ.
ಅದ್ಯಾವ ಊರು? ನಾನು ಇದುವರೆಗೂ ಅಂತ ಊರ ಹೆಸರು ಕೇಳೇ ಇಲ್ಲ.
ನನ್ ಮಾತನ್ನ ಗಮನ ಇಟ್ಟು ಕೇಳು. ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಕಾಡಿದೆ. ಆ ಕಾಡಲ್ಲಿ ಒಂದು ಕೆಂಪು ಬಣ್ಣದ ಮರ ಇದೆ. ಆ ಮರದಲ್ಲಿ ಒಂದು ದೊಡ್ಡದಾದ ಕೆಂಪು ಕಲ್ಲಂಗಡಿ ಹಣ್ಣಿದೆ. ನೀ ಆ ಹಣ್ಣನ್ನ ಮುಟ್ಟಿದ ತಕ್ಷಣ ನೀನು ಆ ಕಲ್ಲಂಗಡಿ ಹಣ್ಣಿನೊಳಗಡೆ ಹೋಗ್ಬಿಡ್ತೀಯ. ಆ ಹಣ್ಣಿನ ಒಳಗಡೆ ಒಂದು ಊರೇ ಇದೆ. ಆ ಊರಿಂದ ನೀನು ಕಲ್ಲಂಗಡಿ ಹಣ್ಣಿನ ಬೀಜಗಳನ್ನ ತರಬೇಕಾಗುತ್ತೆ. ಆ ಬೀಜಗಳಿಂದ ನಿನ್ ಮಗಳು ಹುಷಾರಾಗ್ತಾಳೆ. ಬೇಗ ಹೊರಡು. ಬಿರ್ಜು ಸ್ವಲ್ಪನೂ ಯೋಚನೆ ಮಾಡ್ದೆ ಆ ಕಾಡಿನ ಹತ್ರ ಹೋಗ್ತಾನೆ. ಅಲ್ಲ್ ಹೋಗಿ ಆ ಕೆಂಪು ಬಣ್ಣದ ಮರವನ್ನ ಹುಡುಕ್ತಾ ಇರ್ತಾನೆ. ಆಗ ಒಂದ್ ದೃಷ್ಟಿ ಒಂದು ಕೆಂಪು ಮರದ ಮೇಲೆ ಹೋಗುತ್ತೆ. ಬಿರ್ಜು ವೇಗವಾಗಿ ಓಡ್ತಾ ಅಲ್ಲಿ ಹೋಗ್ತಾನೆ. ಆ ಕೆಂಪು ಬಣ್ಣದ ಮರದ ಮೇಲೆ ಕೆಂಪು ಬಣ್ಣದ ಒಂದು ದೊಡ್ಡ ಕಲ್ಲಂಗಡಿ ಹಣ್ಣಿತ್ತು. ಬಿರ್ಜು ಆ ಕಲ್ಲಂಗಡಿ ಹಣ್ಣನ್ನ ಮುಟ್ಟಿದ ತಕ್ಷಣ ಆಗ ಬಿರ್ಜು ತನ್ನಿಂತಾನೆ ಆ ಕಲ್ಲಂಗಡಿ ಹಣ್ಣಿನ ಒಳಗಡೆಯಿಂದ ಒಂದು ಕಲ್ಲಂಗಡಿ ಹಣ್ಣಿನ ಊರಲ್ಲಿ ಬಂದು ನಿಂತ್ಕೋತಾನೆ. ಆ ಊರಲ್ಲಿ ಪ್ರತಿ ಒಂದು ವಸ್ತು, ಮನೆ ಕೂಡ ಒಂದು ಕಲ್ಲಂಗಡಿ ಹಣ್ಣಿನ ರೂಪದಲ್ಲಿ ಇರುತ್ತೆ. ಆಗ ಬಿರ್ಜುಗೆ ತನ್ನ ಹಿಂದೆಯಿಂದ ಒಂದು ವ್ಯಕ್ತಿಯ ಧ್ವನಿ ಕೇಳ್ಬರುತ್ತೆ.
ಯಾರ್ ನೀನು? ನೀನಂತೂ ಕಲ್ಲಂಗಡಿ ಹಣ್ಣು ಊರ್ನವನಲ್ಲ ಅನ್ಸುತ್ತೆ.
ಬಿರ್ಜು ಹಿಂದೆ ತಿರುಗಿ ನೋಡ್ದಾಗ ಅವನ್ ಹಿಂದೆ ಒಬ್ಬ ವ್ಯಕ್ತಿ ನಿಂತ್ಕೊಂಡಿದ್ದ. ಅವನು ಕಲ್ಲಂಗಡಿ ಹಣ್ಣಿನ ಬಟ್ಟೆ ಹಾಕೊಂಡಿದ್ದ.
ಹಾ, ನಾನು ಈ ಊರ್ನವನಲ್ಲ. ಆದ್ರೆ ನನಗೆ ಈ ಊರಿನ ಕಲ್ಲಂಗಡಿ ಹಣ್ಣಿನ ಬೀಜ ಬೇಕಾಗಿತ್ತು. ಈ ಊರಿಂದ ಕಲ್ಲಂಗಡಿ ಹಣ್ಣು ಬೀಜ ತಗೊಂಡೋಗೋದು ಅಷ್ಟು ಸುಲಭದ ಕೆಲಸ ಅಲ್ಲ. ನಿನಗದು ಬೇಕು ಅಂದ್ರೆ ನಮ್ಮ ಊರಿನ ಮುಖ್ಯಸ್ಥನ ಹತ್ರ ಮಾತಾಡ್ಬೇಕಾಗತ್ತೆ. ಬಾ ನನ್ ಜೊತೆ.
ಆ ವ್ಯಕ್ತಿ ಬಿರ್ಜುನ ಕರ್ಕೊಂಡು ಒಂದು ಸುಂದರವಾದ ಗುಡಿಸಲಿನ ಹತ್ರ ಹೋಗ್ತಾನೆ. ಆ ಗುಡಿಸಲು ಪೂರ್ತಿಯಾಗಿ ಕಲ್ಲಂಗಡಿ ಹಣ್ಣಿನ ರೂಪದಲ್ಲಿ ಇರುತ್ತೆ. ಬಿರ್ಜು ನೋಡ್ತಾನೆ, ಆ ಕಲ್ಲಂಗಡಿ ಹಣ್ಣಿನ ಗುಡಿಸಲಿನಲ್ಲಿ ಅದೇ ಋಷಿಮುನಿ ಒಂದು ರಹಸ್ಯಮಯ ನಗುವಿನಲ್ಲಿ ಬಿರ್ಜುನ ನೋಡಿ ನಗ್ತಾ ಇದ್ದ.
ನೀವು ಅದೇ ಸಾಧು ಅಲ್ವಾ? ನಿಮ್ಮಿಂದ ನಾನು ತುಂಬಾ ಧನವಂತನಾದೆ. ನಿನ್ನ ಪ್ರಪಂಚದಲ್ಲಿ ನಾನು ಸಾಧುನೇ, ಆದ್ರೆ ನಮ್ಮ ಈ ಕಲ್ಲಂಗಡಿ ಹಣ್ಣಿನ ಊರಲ್ಲಿ ನಾನಿಲ್ಲಿನ ಮುಖ್ಯಸ್ಥ. ನನಗ್ ಗೊತ್ತಿತ್ತು ನೀನು ಒಂದಲ್ಲ ಒಂದಿನ ನಮ್ಮ ಊರಿಗೆ ಬಂದೇ ಬರ್ತೀಯಾ ಅಂತ. ಆದ್ರೆ ಏನು ಪ್ರಯೋಜನ ಇಲ್ಲ. ನಾನ್ ನಿನಗೆ ಮೊದ್ಲೇ ಹೇಳ್ದಾಗೆ ನಿನ್ ಮಾತನ್ನ ನೆರವೇರಿಸಿಲ್ಲ ಅಂದ್ರೆ ನಿನ್ನಿಂದ ನಿನ್ನ ಯಾವ್ದಾದ್ರೂ ಪ್ರೀತಿಯ ವಸ್ತುವನ್ನ ಕಳ್ಕೋತೀಯ. ನನ್ನ ಕ್ಷಮಿಸ್ಬಿಡಿ ಸಾಧು ಮಹಾರಾಜ್ರೆ, ನನಗೆ ಹಣ ಆಸ್ತಿ ಪಾಸ್ತಿ ಏನೂ ಬೇಕಾಗಿಲ್ಲ. ನನಗರ್ಥ ಆಯ್ತು, ಮನುಷ್ಯನ ತುಂಬಾ ದೊಡ್ಡ ಆಸ್ತಿ ಅಂದ್ರೆ ತನ್ನ ಮಕ್ಕಳು ಅಂತ. ಮತ್ ನಾನು ಮುಟ್ಟಾಳ ದುಡ್ಡನ್ನೇ ದೊಡ್ಡ ಆಸ್ತಿ ಪಾಸ್ತಿ ಅನ್ಕೊಂಡಿದ್ದೆ. ನನಗೆ ನನ್ನ ತಪ್ಪಿನ ಅರಿವಾಗಿದೆ ಈಗ.
ಆ ಋಷಿಮುನಿ ಬಿರ್ಜುನ ನೋಡ್ತಾ ಅಲ್ಲೇ ನಿಂತ್ಕೊಂಡಿದ್ದ.
ನಿನ್ನ ಕಣ್ಣಲ್ಲಿ ನನಗೆ ಪಶ್ಚಾತ್ತಾಪ ಕಾಣಿಸ್ತಾ ಇದೆ.
ಇಷ್ಟ್ ಹೇಳಿ ಆ ಋಷಿಮುನಿ ಕಲ್ಲಂಗಡಿ ಹಣ್ಣಿನ ಬೀಜಗಳನ್ನ ಬಿರ್ಜುಗೆ ಕೊಡ್ತಾನೆ.
ಈ ಬೀಜಗಳನ್ನ ನಿನ್ನ ಮಗಳಿಗೆ ತಿನ್ನಿಸ್ಬಿಡು, ನಿನ್ನ ಮಗಳು ಸರಿ ಹೋಗ್ತಾಳೆ. ಆದ್ರೆ ನೆನ್ಪಲ್ಲಿರ್ಲಿ, ಯಾವುದೇ ಬಡವನಾದ್ರೂ ಬರಿಗೈಯಿಂದ ನಿನ್ನ ಮನೆಯಿಂದ ಕಳ್ಸಕ್ ಹೋಗ್ಬೇಡ. ಬೇರೆಯವ್ರಿಗೆ ಸಹಾಯ ಮಾಡಿದಾಗ ನಮ್ಗೆ ಸಿಗುವಂತ ಶಾಂತಿ ಅದ್ ನಮ್ಗೆ ದುಡ್ಡಿರುವಂತ ದೊಡ್ಡ ದೊಡ್ಡ ಖಜಾನೆಯಲ್ಲೂ ಕೂಡ ಸಿಗಲ್ಲ. ಅದ್ನ ಅರ್ಥ ಮಾಡ್ಕೋ. ಈ ಕಲ್ಲಂಗಡಿ ಬೀಜಗಳನ್ನ ಗಟ್ಟಿಯಾಗಿ ಹಿಡ್ಕೊಂಬಿಡು. ನೀನ್ ನೇರವಾಗಿ ನಿಮ್ಮ ಊರಲ್ಲೇ ಇರ್ತೀಯ.
ಬಿರ್ಜು ಆ ಬೀಜಗಳನ್ನ ಹಿಡ್ಕೊಂಡ. ಸ್ವಲ್ಪ ಹೊತ್ತಲ್ಲೇ ಅವನು ರತನ್ ಆಯಿ ಮನೆ ಮುಂದೆ ಬಂದು ನಿಂತ್ಕೊಂಡಿರ್ತಾನೆ. ಬಿರ್ಜು ವೇಗವಾಗಿ ಓಡ್ತಾ ಮನೆ ಒಳಗಡೆ ಹೋಗ್ತಾನೆ. ಆ ಕಲ್ಲಂಗಡಿ ಹಣ್ಣಿನ ಬೀಜಗಳನ್ನ ರಾಧಿಕಾ ಬಾಯಲ್ಲಿ ಹಾಕ್ತಾರೆ. ಅಚಾನಕ್ಕಾಗಿ ರಾಧಿಕಾಗೆ ಎಚ್ಚರ ಆಗುತ್ತೆ. ನನ್ಗೇನಾಗಿತ್ತು ಅಪ್ಪ?
ಏನೂ ಇಲ್ಲ ಮಗಳೇ, ನಿನಗೇನೂ ಆಗಿರ್ಲಿಲ್ಲ. ಆಗಿದ್ದು ನನಗೆ. ನಾನು ಅವಶ್ಯಕತೆಗೂ ಮೀರಿ ದುರಹಂಕಾರಿ ಮತ್ತೆ ದುರಾಸೆಯಾಗಿದ್ದೆ. ಈಗ ನಾನು ನಿನಗೆ ಮತ್ತೆ ನನ್ನ ಹೆಂಡತಿಗೆ ಒಬ್ಬ ಒಳ್ಳೆ ಮನುಷ್ಯನಾಗಿ ತೋರಿಸ್ತೀನಿ.
ಅವತ್ತಿಂದ ಅವನ್ ಬಂಗ್ಲೆಗೆ ಯಾರಾದ್ರೂ ಬಡವರು ಬಂದ್ರೆ ಅವರು ಖಾಲಿ ಕೈಯಲ್ಲಿ ಅಲ್ಲಿಂದ ಹೋಗ್ತಾ ಇರ್ಲಿಲ್ಲ.
Koo Koo T V.